ಇರ್ತಕ್ಕಂಥ ಒಬ್ಬ ವ್ಯಕ್ತಿ, ಅಂತ ವ್ಯಕ್ತಿಯ ಜಯಂತಿ ನಾವು ಮಾಡ್ಲಕತ್ತೀವಿ. ಯಾವುದೇ ಕಾರಣಕ್ಕೂ ಕೂಡ ಯಾರ ಹತ್ರ ಕೂಡ ಒಂದು ನಯಾ ಪೈಸಾ ಚಂದ ಪಟ್ಟಿ ಇಸ್ಕೊಳ್ಳ ಅಂತ ಹೇಳಿ ಈ ಜಯಂತಿಯನ್ನು ಮಾಡ್ತಾ ಇದ್ದೀವಿ. ಇದು ಲಿಂಗರಾಜ್ ಸರ್ಕಲ್ ಒಬ್ಬರಿಗೆ ಗೌರವ ಅಲ್ಲ, ರುಕ್ಕಪ್ಪ ಕಾಂಬ್ಳೆ ಒಬ್ಬರಿಗೆ ಗೌರವ ಅಲ್ಲ, ವಿಜಯ್ ಕುಮಾರ್ ಶ್ರೀರಾಮಕೃಷ್ಣ ಅವ್ರಿಗೆ ಒಬ್ಬರಿಗೆ ಗೌರವ ಅಲ್ಲ, ಇಡೀ ನಿಮ್ಮ ಮಾದಿಗ ಸಮಾಜಕ್ಕೆ ಗೌರವ ಅಂತಕ್ಕಂಥ ನೀವು ಯಾರು ಕೂಡ ಮಾಡಬಾರ್ದು. ಇಡೀ ನಮ್ಮ ಮಾದಿಗ ಸಮಾಜಕ್ಕೆ ಗೌರವ ಇದು. ಎಷ್ಟೋ ಜನರು ಚಂದ ಪಟ್ಟಿ ಮಾಡಿ ಕಾರ್ಯಕ್ರಮ ಮಾಡತಕ್ಕಂಥ ಒಂದು ಸನ್ನಿವೇಶದಲ್ಲಿ ನಾವು ವಿಭಿನ್ನವಾಗಿ ನಮ್ಮ ಮಾದಿಗ ಸಮಾಜದವರು ಸ್ವಂತ ನಮ್ಮ ಸಮಾಜದ ಬಲದ ಮೇಲೆ ನಾವು ಜಯಂತಿ ಮಾಡ್ತೇವೆ ಮಾಡಿ ಈ ರೀತಿ ತೋರಿಸ್ಲಕತ್ತೀವಪ್ಪ ಅಂತ ಹೇಳಿದ್ರೆ ನಮ್ಮ ಮೈಯಲ್ಲಿರ್ತಕ್ಕಂಥದ್ದು ಒಬ್ಬ ಸ್ವಾಭಿಮಾನಿ ಶಿವಭಕ್ತ ಶಿವಶರಣ ಮಾದಾರ ಚೆನ್ನಯ್ಯ ಅಂತಕ್ಕಂಥದ್ದು ನಾವು ಯಾರು ಕೂಡ ಮಾಡಲ್ಲ. ಇವತ್ತು ನಾವು ಯಾರಿಗೂ ಕೂಡ ಟೀಕೆ ಮಾಡಕ್ ಹೋಗಲ್ಲ. ಇವತ್ತು ಹಿರಿಯರಲ್ಲಿ ಕಿರಿಯರಲ್ಲಿ ಯಾರಿಗೂ ಕೂಡ ಟೀಕೆ ಮಾಡಕ್ ಹೋಗಲ್ಲ. ನಂದು ಒಂದೇ ಒಂದು ಓಪನ್ ಚಾಲೆಂಜ್ ಏನಪ್ಪಾ ಅಂತ ಹೇಳಿದ್ರೆ, ನನ್ನ ಸಮಾಜವನ್ನ ಬೆಳೆಸ್ಬೇಕು. ನಮ್ಮ ಸಮಾಜದಲ್ಲಿ ಇವತ್ತು ನೀವು ನೋಡಿರ್ಬೋದು, ಯುವಕರು ದಂಡಿರ್ತಕ್ಕಂಥವ್ರು, ಅವರಿಂದ ನೂರಾರು ಸಂಖ್ಯೆಯಲ್ಲಿ ಯುವಕರು ಇರ್ತಕ್ಕಂಥದ್ದು, ರೊಕ್ಕ ರೂಪಾಯಿ ಇರ್ತಕ್ಕಂಥವ್ರನ್ನ ನಾವು ಜಯಂತಿ ಮಾಡ್ತಕ್ಕಂಥ ಅಧ್ಯಕ್ಷ ಮಾಡ್ತಕ್ಕಂಥದ್ದು ನಾವು ನೋಡಿದ್ವಿ. ಆದ್ರೆ ರುಕ್ಕಪ್ಪ ಕಾಂಬ್ಳೆ ಅವರು ಸುಮಾರು 25 ವರ್ಷಗಳಿಂದ ಕಾಲಲ್ಲಿ ಚಪ್ಪಲಿ ಇರಲಿಲ್ಲ ಅಂದ್ರೂ ಕೂಡ ಶಿವಶರಣ ಮಾದಾರ ಚೆನ್ನಯ್ಯನ ಸಲುವಾಗಿ ಹೋರಾಟ ಮಾಡಿರ್ತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿ ಅಲ್ಲ. ಅದನ್ನ ಗುರುತಿಸಿ ಇವತ್ತು ಜಯಂತಿ ಅಧ್ಯಕ್ಷರನ್ನಾಗಿ ನಾವೆಲ್ಲರೂ ಕೂಡ ಮಾಡಿದ್ದೀವಿ. ಇವತ್ತು ನಾನು ಮತ್ತೊಂದು ಮನವಿ ಮಾಡ್ಕೊಳ್ತೀನಿ, ಸಮಾಜ ಮುಂದೆ ಬರಲ್ಲ ಬರಲ್ಲ ಅಂತಕ್ಕಂಥದ್ದಲ್ಲ, ಒಬ್ಬ ಮನುಷ್ಯ ಮನಸ್ಸು ಮಾಡಿ ಏನೂ ಕೂಡ ಸಾಧನೆ ಮಾಡಕ್ಕೆ ಸಾಧ್ಯ ಇಲ್ಲ. ಇವತ್ತು ಈ ನಮ್ಮ ಸಮಾಜ ಕೇವಲ 2 ಅಥವಾ 3 ವರ್ಷಗಳಲ್ಲಿ ಎಲ್ಲರೂ ಕೂಡ ನಮಗೆ ತಿರುಗಿ ನೋಡುವಂತ ನಿಟ್ಟಿನಲ್ಲಿ ನಾವು ಸಮಾಜ ಕಟ್ಟಬಹುದು. ಆ ಕಟ್ಟತಕ್ಕಂಥ ಶಕ್ತಿ ನಮ್ಮೆಲ್ಲರಲ್ಲಿ ಕೂಡ ಅದ, ಪ್ರತಿಯೊಬ್ಬರಲ್ಲಿ ಕೂಡ ಅದ. ಈಗ ನೋಡ್ರಿ, ಉದಾಹರಣೆಗೆ ನೀರು ಆಗಿನ ಕಾಲದಾಗ ನೀರು ಮಾಡುವಂತ ನೀರು ಇದ್ದಂತ ಸಂದರ್ಭದಾಗ ಬಿಸ್ಲೇರಿ ಬಾಟಲ್ ಮಾಡಿ ನೀರು ಕುಡಿಲಿ ಅಂತ ಜನರಿಗೆ ಅಂದಾಗ ಅವಾಗ ಯಾರೋ ಬಹಳಷ್ಟು ಜನಗಳು ಅಂತಿದ್ರಂತ, ಏನಪ್ಪ ನೀನು ಬಿಸ್ಲೇರಿ ನೀರು ಯಾಕೆ ಕುಡಿತಾರೋ ತಮ್ಮ, ನಿಂದೆಲ್ಲಿ ನಡೀತದೆ ಗಿರಾಕಿ, ಇಲ್ಲೆಲ್ಲ ಮನೆಗೆ ನೀರು ಕುಡಿಯೋದು ಜಾಸ್ತಿ ಆಗಿ ನೀನು ಬಿಸ್ಲೇರಿ ನೀರು ಯಾಕೆ ಕುಡಿತಾರೆ ಅಂತ ಅಂದ್ರ, ಆ ವ್ಯಕ್ತಿ ತನ್ನ ಹುಚ್ಚುತನ ತನ್ನ ಗುರಿ ಮುಟ್ಲೇಬೇಕು ಅಂತೇಳಿ ಬಿಟ್ಟು ಬಿಡದೆ ಬಿಸ್ಲೇರಿ ನೀರು ಮಾಡಕ್ ನಿಂತನಪ್ಪ ಅಂತ ಹೇಳಿದ. ಅವಾಗ ಈಗ ಯಾರು ಹುಚ್ಚಂತಿದ್ವಿ ಅದೇ ಜನ ನಾವೇ ಹುಚ್ಚರು ಹೋಗಿ ಎಲ್ಲೆಲ್ಲಿ ಬಿಸ್ಲೇರಿ ಬಾಟ್ಲು ಅಲ್ಲೆಲ್ಲಿ ಹೋಗಿ ಅಂಗಡಿಯಲ್ಲಿ ನಾವೇ ಕುಡಿತೀವಿ. ಆ ರೀತಿಯಾದಂತ ಉಚ್ಚತನ ನೀವೇನೇ ತಿಳಿದು ಏನೇ ಬಿಡ್ರಿ, ಲಿಂಗರಾಜ್ ಸಾರ್ಪಲ್ ಅಲ್ಲ, ಲಿಂಗರಾಜ್ ಸಾರ್ಪಲ್ ಅಂತವರು ನೂರಾರು ಜನ ಯುವಕರು ಈ ಸಮಾಜವನ್ನು ಕಟ್ಟಬೇಕು, ಬೆಳೆಸ್ಬೇಕಂತೇಳಿ ಹುಚ್ಚುತನದಿಂದ ಈಗ ಮುಂದೆ ಬಂದಾರ. ಈ ಹುಚ್ಚುತನ ಯಾವ ಮಟ್ಟಿಗೆ ಹೋಯ್ತಲ್ಲಪ್ಪ ಅಂತ ಹೇಳಿದ್ರೆ, ನೀವು ಯಾರು ಕೂಡ ಊಹೆ ಮಾಡಲ್ಲ. ನಮ್ಮ ಸಮಾಜ ಹೆಸರು ಎತ್ತಿದಪ್ಪ ಅಂತ ಹೇಳಿದ್ರ ಅವರಿಗೆ ಗೌರವ ಕೊಡ್ಬೇಕು, ಅವರಿಗೆ ಪಕ್ಕಕ್ಕೆ ತೆಗೆದು ಕೂಡಿಸ್ಬೇಕು, ಅವರಿಗೆ ಎಲ್ಲ ರೀತಿಯಾದಂತ ಮರ್ಯಾದೆ ಕೊಡ್ತಕ್ಕಂಥ ಸನ್ನಿವೇಶ ಬಹಳ ದೂರ ಇಲ್ಲ. ಕೇವಲ 3 ಅಥವಾ 4 ವರ್ಷದಲ್ಲಿ ನಾವು ಸೇರಿ ಎಲ್ಲರೂ ಸೇರಿ ಆ ಕೆಲಸವನ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಇದಕ್ಕೆ ಇವತ್ತು ತಮ್ಮೊಂದಿಗೆ ಹಂಚ್ಕೊಳ್ತೀನಿ. ಅದರ ಜೊತೆಗೆ ತಮ್ಮೆಲ್ಲರಲ್ಲಿ ಕೂಡ ಕೈ ಮುಗಿದು ಕೇಳ್ಕೊಳ್ತೀನಿ. ನಾನು ಕೈ ಮುಗಿದು ಕಾಲು ಬಿದ್ದು ಕೇಳ್ತೀನಿ. ಕಲಬುರಗಿ ಜಿಲ್ಲೆಯಲ್ಲಿ ನಾವು ಒಬ್ಬರಲ್ಲ ಇಬ್ಬರಲ್ಲ, ಕೇವಲ ಮತದಾರರೇ 2 ಲಕ್ಷ ಮೇಲ್ಪಟ್ಟಿದ್ದೀವಿ ನಾವು. 2 ಲಕ್ಷ ಮೇಲ್ಪಟ್ಟಿದ್ದೀವಿ. ಸರ್ಕಾರಿ ನೌಕರರಾಗಿರ್ಬೋದು, ಒಳ್ಳೊಳ್ಳೆ ಗುತ್ತಿಗೆದಾರರಾಗಿರ್ಬೋದು, ಒಳ್ಳೊಳ್ಳೆ ಸ್ಥಾನದಲ್ಲಿ ಇದ್ದವರಾಗಿರ್ಬೋದು, ತಮ್ಮೆಲ್ಲರಲ್ಲಿ ಕೂಡ ಕೈ ಮುಗಿದು ಕಾಲು ಬಿದ್ದು ಕೇಳ್ಕೊಳ್ತೀನಿ. ಈ ನಮ್ಮ ಏನು ಜಿಲ್ಲಾ ಮಾದಿಗ ಸಮಾಜದ ಸಂಘಟನೆಗಳನ್ನು ಒಕ್ಕೂಟ ಕಲಬುರಗಿ ಅದ, ಇದಕ್ಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಕೇವಲ ತಿಂಗಳಿಗೆ 100 ರೂಪಾಯಿ ಅಂತಕ್ಕಂಥದ್ರಲ್ಲಿ ಬರೀ 100 ರೂಪಾಯಿ ನೀವು ದಾನ ಅಂತ ಹೇಳಿ ತಿಳಿರಿ. ನೀವು ಭಿಕ್ಷಕ್ಕೆ ಕೊಟ್ಟಪ್ಪ ಅಂತ ಹೇಳಿದ್ರ ತಿಂಗಳಾಗ 10 ಸಲ ಭಿಕ್ಷಕ್ಕೆ 10 ರೂಪಾಯಿ ಕೊಟ್ಟರೆ 100 ರೂಪಾಯಿ ಆಗ್ತಾವ. 10 ರೂಪಾಯಿ ಕೊಟ್ಟರು 100 ರೂಪಾಯಿ ಆಗ್ತದ. ಆದ್ರೆ ನಾನು ನಿಮ್ಮ ಕೈ ಮುಗಿದು ಕಾಲು ಬಿದ್ದು ಕೇಳ್ತೀನಿ, ನೀವು ಪ್ರತಿಯೊಬ್ಬರು ಅನುಕೂಲಸ್ಥರು ತಿಂಗಳಿಗೆ ಬರೀ 100 ರೂಪಾಯಿ ಕೊಡ್ರಿ. ನಾವು ಕೂಡ ಹುಚ್ಚುತನದಿಂದ ಈ ಸಮಾಜವನ್ನ ಕೇವಲ 2 ಅಥವಾ 3 ವರ್ಷದಲ್ಲಿ ಆ ಒಂದು ಅಕೌಂಟ್ ಅಲ್ಲಿ ಕೋಟಿ ಕೋಟಿ ರೊಕ್ಕಗಳನ್ನ ಮಾಡಿಲ್ಲಪ್ಪ ಅಂದ್ರೆ ನಮ್ಮ ಹೆಸರು ತೋರಿಸ್ತಾರೆ. ಯುವಕರ ಮೇಲೆ ನಂಬಿಕೆ ಇರ್ತೀವಿ. ಆ ಕೆಲಸ ನಾವು ಮಾಡ್ತೀವಿ. ಯಾರು ಬೇರೆಯವರಿಗೆ ನಾನು ಎಲ್ಲರಿಗೂ ಕೂಡ ಹೇಳ್ತೀನಿ, ಸಮಾಜ ಬೆಳೆಸಕ್ಕಂಥವ್ರು ಯಾವತ್ತೂ ಕೂಡ ಯಾರು ಕೂಡ ಇಷ್ಟ ಮಾಡ್ರಿ, ನಿಮ್ಮ ಬರ ಉಚಿತನ ಇರ್ಬೇಕು. ಆ ಸಮಾಜವನ್ನು ಕಟ್ಟಬೇಕು, ಆ ಸಮಾಜವನ್ನು ಮುಂದಕ್ಕೆ ಹೋಗ್ಬೇಕಂತಕ್ಕಂಥದ್ದು ಆಟೆ ಇರ್ಬೇಕು. ಅದನ್ನ ಬಿಟ್ಟು ಯಾರೇನೇ ಅಂದ್ರೂ ಕೂಡ ಕಿವಿ ಮಾಡಬಾರ್ದು. ಇದು ಈ ಸಮಾಜ ಬೆಳಿಬೇಕಾದ್ರೆ ಇದು ನಿಮ್ಮ ಮಕ್ಕಳ ಭವಿಷ್ಯ ಸರ್. ನನಗೊಂದ್ಸತಿ ಬಹಳ ಬೇಜಾರಾಯ್ತು. ನಮ್ಮ ಇಷ್ಟೆಲ್ಲ ಇದ್ರೂ ಕೂಡ ನಮ್ಮ ಭಾಷಣ ಇರ್ತಕ್ಕಂಥ ಒಬ್ಬ ಯುವಕ, ನಮ್ಮ ಮಾದಿಗ ಸಮಾಜದ ಒಬ್ಬ ಯುವಕ PUC science ಅಲ್ಲಿ ಸರ್ಕಾರಿ ಶಾಲೆಯಲ್ಲಿ ಕಲಿತು 78% ತೆಗೆದ್ರು ಕೂಡ ವರ್ಷಕ್ಕೆ 1 ಲಕ್ಷ ರೂಪಾಯಿ ಕಟ್ಟಲ ಬಡ್ಡಿಗೆ ಇಂಜಿನಿಯರ್ಸ್ ಮಾಡೋದು, ಮೆಡಿಕಲ್ ಮಾಡೋದು ಬಿಟ್ಟು.
ಎಲ್ಲೋ ಆ ಮೊದಲು ಡೆಂಟಲ್ ಕಾಲೇಜ್ ಅಂತಕ್ಕಂಥ ಒಂದು ಆಸ್ಪತ್ರೆಯಲ್ಲಿ ತಿಂಗಳಿಗೆ ಕೇವಲ 7,000 ರೂಪಾಯಿ ದುಡಿಯೋದು. ಒಂದು ಮುತ್ತರತ್ನ ಸರ್ಕಾರಿ ಶಾಲೆಯಲ್ಲಿ ಕಟ್ಟಿರ್ತಕ್ಕಂಥ ಒಂದು ಮುತ್ತರತ್ನ, ಅದು ನಮ್ಮ ಸಮಾಜದ ರತ್ನ. ಅಂತದ್ದು ಆರ್ಥಿಕವಾಗಿ ಕುಗ್ಗಿ ಕೇವಲ 7,000 ರೂಪಾಯಿ ಕೆಲಸಕ್ಕೆ ಹೋಗಿರ್ತಕ್ಕಂಥದ್ದು ನೋಡಿ ನನಗೆ ಸಹಿಸಕ್ಕಾಗಲಿಲ್ಲ. ಆ ಯುವಕರಿಗೆ ಹೇಳಿದೆ, ನೀನೇನೇ ಮಾಡು, ಈ ಮುಂದಿನ ಸರ್ತಿ ಇಂಜಿನಿಯರಿಂಗ್ ಅಡ್ಮಿಷನ್ ಮಾಡು, ಈ ಸಮಾಜದಲ್ಲಿ ಇರ್ತಕ್ಕಂಥ ನಾವೆಲ್ಲರೂ ಕೂಡ ಯುವಕರು ಭಿಕ್ಷೆ ಬೇಕಾದ್ರೂ ಕೂಡ ನಿನ್ನಿಂದ ವರ್ಷಕ್ಕೆ 1 ಲಕ್ಷ ಯುವಕರು ಭಿಕ್ಷೆ ಬೇಕಾದ್ರೂ ಕೂಡ ನಿನ್ನಿಂದ ವರ್ಷಕ್ಕೆ 1 ಲಕ್ಷ ರೂಪಾಯಿ ಕಟ್ಟತಕ್ಕಂಥ ಕೆಲಸ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ವಿ. ನಾವೆಲ್ಲ ಕೂಡ ಬದಲಾಗಬೇಕು. ಟೀಕೆ ಟಿಪ್ಪಣಿಯಿಂದ ಸಮಾಜ ಕಟ್ಟಕ್ಕಾಗಲ್ಲ. ನೀವು ನಿಮ್ಮೆಲ್ಲ ಶಕ್ತಿ ಅಲ್ಲ, ಬದಲಾಗ್ತಕ್ಕಂಥ ಶಕ್ತಿ ಅಲ್ಲ. ಆದ್ರ ಬದಲಾವಣೆ ಆಗ್ತದಂತಕ್ಕಂಥದ್ದು ಗಾಳಿ ಬೀಸಬೇಕು. ಇವತ್ತು ಗಾಳಿಗೆ ಎಂತ ಶಕ್ತಿ ಅಲ್ಲಪ್ಪ ಅಂದ್ರೆ, ನೀವು ಯಾವ ರೀತಿ ಗಾಳಿಯನ್ನು ಎಬ್ಬಿಸ್ತೀರಿ ಅದು ಎಮ್ಮರವಾಗಿ ಬೆಳೀತದೆ. ಅಂತ ಶಕ್ತಿ ಅಲ್ಲ. ಅದಕ್ಕೆ ದಯವಿಟ್ಟು ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ ಇಷ್ಟೇ, ನೀವು ಯಾವತ್ತೂ ಕೂಡ ಯಾರ ಬಗ್ಗೆನೂ ಕೂಡ ವಿಷಯ ಮಾಡಕ್ ಹೋಗ್ಬೇಡ್ರಿ. ಯಾರು ಸಣ್ಣವರಲ್ಲ, ಯಾರು ದೊಡ್ಡವರಲ್ಲ, ನಾವೆಲ್ಲರೂ ಕೂಡ ಒಂದೇ. ಇವತ್ತು ನಾನು ಒಬ್ಬ ಕಾಂಗ್ರೆಸ್ ಪಕ್ಷದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಇರ್ಬೋದು, ಆದ್ರೆ ಈ ಸಮಾಜದಲ್ಲಿ ಬಂದಂತ ಸಂದರ್ಭದಲ್ಲಿ ನಾನು ನಿಮ್ಮ ಮನೆಯೊಳಗ ನಿಮ್ಗೆಲ್ಲರಿಗೂ ಕೂಡ ಸರಿಸಮಾನ. ಇವತ್ತು ಮಲ್ಲು ಜಿಂಕೇರಿ ಬಿಜೆಪಿ ಪಕ್ಷದ ಮಂಡಲ ಅಧ್ಯಕ್ಷ ಇರ್ಬೋದು, ಆದ್ರೆ ಸಮಾಜ ವಿಷಯ ಬಂದಾಗ ಮಲ್ಲು ಜಿಂಕೇರಿ ಕೂಡ ಸರಿಸಮಾನ ಅಂತಕ್ಕಂಥದ್ದು ಯಾರು ಕೂಡ ಬರಲಿಲ್ಲ. ಇವತ್ತು ನಿಮಗೆ ಒಂದು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಇಷ್ಟೆಲ್ಲ ನೀವು ಸಣ್ಣ ಸಣ್ಣ ವಿಷಯ ಮಾಡ್ತಕ್ಕಂಥದ್ದು ಲಾಜಿಕ್, ಈ ಸಮಾಜದಲ್ಲಿ ಲಾಜಿಕ್ ಇಂದ ಮತ್ತೇನು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಲಾಜಿಕ್ ಇರಲೇಬೇಕು. ಇವತ್ತು ತಾವೆಲ್ಲರೂ ಕೂಡ ಮನುಷ್ಯನಲ್ಲಿ ನನ್ನ ಮಾತು ಕೇಳಿ ಮನೆಗೆ ಹೋಗಿ ಬರ್ಕೊಂಡು ಆ ವಿಷಯದ ಬಗ್ಗೆ ಚರ್ಚೆ ಮಾಡಿ. ಇವತ್ತು ನೀವು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ DK Shivakumar, Vokkaliga ಸಮಾಜ. ಆ ಒಕ್ಕಲಿಗ ಸಮಾಜದಲ್ಲಿ ಇರ್ತಕ್ಕಂಥ ಒಬ್ಬ DK Shivakumar ಈ ರಾಜ್ಯದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಕೂಡ ಆಗ್ತಾರೆ, ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಕೂಡ ಆಗ್ತಾರೆ. ಅದೇ ಒಬ್ಬ ಒಕ್ಕಲಿಗ ಸಮಾಜದಲ್ಲಿ ಇರ್ತಕ್ಕಂಥ HD Kumaraswamy JDS ಪಕ್ಷದ ರಾಜ್ಯಾಧ್ಯಕ್ಷರು ಆಗ್ತಾರೆ, ಈ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಆಗ್ತಾರೆ. ಅದೇ ಒಬ್ಬ ಒಕ್ಕಲಿಗ ಸಮಾಜದಲ್ಲಿ ಇರ್ತಕ್ಕಂಥ ಆ ಅಶೋಕ್ ಈ ಬಿಜೆಪಿ ಪಕ್ಷದ ವಿರೋಧ ಪಕ್ಷ ನಾಯಕರು ಅಂತಾರೆ, ಈ ರಾಜ್ಯದ ಉಪಮುಖ್ಯಮಂತ್ರಿ ಕೂಡ ಆಗ್ತಾರೆ. ಯಾರಪ್ಪ ಇವರು? ಯಾವ ಸಮಾಜದವರು? ಒಂದೇ ಒಂದು ಒಕ್ಕಲಿಗ ಸಮಾಜ ಅಂತಕ್ಕಂಥದ್ದು ನೀವು ಯಾರು ಕೂಡ ಮಾಡಿಲ್ಲ. ಎಲ್ಲ ಅವರೆಲ್ಲ ಎಲ್ಲೆಲ್ಲ ಪಕ್ಷದಾಗಿದ್ದು ಅವರೆಲ್ಲ ಈ ರಾಜ್ಯದ ಅಧ್ಯಕ್ಷರಾಗಬೇಕು, ಈ ರಾಜ್ಯದ ಉಪಾಧ್ಯಕ್ಷರಾಗಬೇಕು. ನೀವು ಯಾವ ಒಬ್ಬ ಗ್ರಾಮ ಪಂಚಾಯತಿ ಅಲ್ಲ, ಯಾವ ಒಬ್ಬ ತಾಲೂಕ್ ಪಂಚಾಯತಿ ಅಲ್ಲ, ಯಾವ ಒಬ್ಬ ಮಹಾನಗರ ಪಾಲಿಕೆ ಸದಸ್ಯರಲ್ಲ, ಯಾವ ಒಬ್ಬ ಜಿಲ್ಲಾ ಪಂಚಾಯತಿ ಸದಸ್ಯರಲ್ಲ, ವಿಚಾರ ಮಾಡ್ಬೇಕಾ? ಇದು ಲಾಜಿಕ್ ಅಲ್ಲ ಇದು. ಅವರೆಲ್ಲ ಈ ರಾಜ್ಯ ಆಳ್ಬೋದು, ನಿಮ್ಗೆ ಆ ಶಕ್ತಿ ಇಲ್ಲ ಮಾದಿಗರಿಗೆ. ನೀವು ವಿಚಾರ ಮಾಡ್ಬೇಕಲ್ಲ. ಈ ಲಾಜಿಕ್ ಅನ್ನ ನಾವೆಲ್ಲರೂ ಕೂಡ ಅನುಸರಿಸಬೇಕು. ಇವತ್ತು ತಮ್ಮಲ್ಲಿ ಮನವಿ ಮಾಡಿಕೊಳ್ತೀನಿ, ಯಾರು ಯಾವುದೇ ಪಕ್ಷದಾಗಿರಲಿ ಸಮಾಜ ಶಕ್ತಿ ಅಂತ ಇರ್ಬೇಕಪ್ಪ ಅಂತ ಹೇಳಿದ್ರೆ ಅವರೆಲ್ಲ ಯಾವ ರೀತಿ ಬಿಜೆಪಿಯಲ್ಲಿ, ಕಾಂಗ್ರೆಸ್ ಅಲ್ಲಿ, ಜೆಡಿಎಸ್ ಅಲ್ಲಿ ಬೆಳೆಸ್ತಕ್ಕಂಥ ಶಕ್ತಿ ಅವ್ರ ಮೇಲೆ ಅದಪ್ಪ ಅಂತ ಹೇಳಿದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಜನಸಂಖ್ಯೆ ಹೆಚ್ಚಿಸ್ತಕ್ಕಂಥ ಶಕ್ತಿ ನಿಮ್ಮಲ್ಲಿಲ್ಲ. ನೀವು ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ನೀವು ಕೂಡ ಅಪ್ಪನಷ್ಟು ಮಾಡ್ಬೋದು, ಅದಕ್ಕಿಂತ ಹೆಚ್ಚಿಗೆ ಮಾಡ್ಬೋದು. ಆ ಶಕ್ತಿ ನಿಮ್ಮಲ್ಲ. ಆದ್ರೆ ನಿಮ್ಮಲ್ಲಿರ್ತಕ್ಕಂಥ ಮನಸ್ಸನ್ನ ಜಾಗೃತಗೊಳಿಸಲಾಗಿದೆ. ಆ ಜಾಗೃತನ್ನ ಇಂದಿನಿಂದಲೇ ಗೊಳಿಸ್ತಕ್ಕಂಥ ಕೆಲಸ ಮಾಡೋಣ. ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿರೋಣ. ಯಾವುದೇ ಪಕ್ಷದಲ್ಲಿ, ಯಾವುದೇ ಸಂಘಟನೆಯಲ್ಲಿ ಎಲ್ಲರೂ ಕೂಡ ಸಮಾಜ ವಿಷಯ ಬಂದಾಗ ನಾವೆಲ್ಲರೂ ಕೂಡ ಒಂದೇ ವೇದಿಕೆ ಮಾಡಬೇಕು. ಆ ಶಕ್ತಿ ನಿಮ್ಮಲ್ಲ. ಇವತ್ತು ಯಾರು ಕೆಟ್ಟವ್ರು ಅವರನ್ನ ಟೀಕೆ ಮಾಡಿ ದೂರ ಬಿಡ್ತಕ್ಕಂಥದ್ದಲ್ಲ. ಅವರು ಕೂಡ ನಮ್ಮ ಅಣ್ಣವರು, ಅವರು ಕೂಡ ನಮ್ಮ ತಮ್ಮವರು, ಅವರು ಕೂಡ ನನ್ನ ರಕ್ತದಿಂದ ಬಂದಿರ್ತಕ್ಕಂಥವ್ರು. ಅವರನ್ನು ಗೌರವಿಸುವ ಮುಖಾಂತರ ಈ ಸಮಾಜವನ್ನು ಕಟ್ಟತಕ್ಕಂಥ ಕೆಲಸ ಮಾಡಿದ್ರು. ದೂರ ಬಿಡ್ತಕ್ಕಂಥದ್ದಲ್ಲ. ಇವತ್ತು ಬುದ್ಧಿವಂತರನ್ನ ಕೂಡಿಸ್ಕೊಂಡು ಈ ಸಮಾಜವನ್ನು ಕಟ್ಟತಕ್ಕಂಥ ದೊಡ್ಡ ವಿಚಾರ ಅಲ್ಲ. ಇವತ್ತು ಟೀಕೆ ಟಿಪ್ಪಣಿ ಮಾಡ್ತಕ್ಕಂಥವ್ರು, ಇವತ್ತು ಸಮಾಜದಲ್ಲಿ ಹೀಯಾಳಿಸ್ತಕ್ಕಂಥವ್ರು, ಏನು ಗೊತ್ತಿಲ್ಲದೆ ಇರ್ತಕ್ಕಂಥವ್ರು, ಅಂಥವ್ರನ್ನ ಕೂಡಿಸ್ಕೊಂಡು ಸಮಾಜ ಕಟ್ಟತಕ್ಕಂಥದ್ದು ಬಹಳ ದೊಡ್ಡ ವಿಷಯ. ಇವತ್ತು ವಿಚಾರ ಮಾಡಿ ನೀವು, ಸೆಕೆಂಡ್ ಕ್ಲಾಸು ಫಸ್ಟ್ ಕ್ಲಾಸ್ ಇದ್ದಂಥವರಿಗೆ ಒಳ್ಳೊಳ್ಳೆ ಅಡ್ಮಿಷನ್ ಕೊಟ್ಟು ನಾನು ದೊಡ್ಡದಾಗಿ ನನ್ನ ಕಾಲೇಜಲ್ಲಿ ರ್ಯಾಂಕಿಂಗ್ ತಂದೆ. ಇವತ್ತು ರಾಜ್ಯದಲ್ಲೇ ದೊಡ್ಡ ದೊಡ್ಡ ಏನು 5ಕ್ಕಿಂತ ಹೆಚ್ಚಿಗೆ ತಂದ.
ರ್ಯಾಂಕ್ ಸ್ಟೂಡೆಂಟ್ಗಳಿಗೆ ತಂದಿದೆ ಅಂತಕ್ಕಂಥ ದೊಡ್ಡದಲ್ಲ. ಇವತ್ತು ಆಟೇರಿ ಕೂಡ ಬರ್ದೇ ಇರ್ತಕ್ಕಂಥವ್ರಿಗೆ ಸೀಟ್ ಕೊಟ್ಟು, ಆಟೇರಿ ಇರ್ತಕ್ಕಂಥವ್ರಿಗೆ ಅಂಥವ್ರಿಗೆ ಅಡ್ಮಿಷನ್ ಕೊಟ್ಟು ಇವತ್ತು ಆ ಶಾಲೆಯಲ್ಲಿ ಫಸ್ಟ್ ಕ್ಲಾಸ್ ರ್ಯಾಂಕ್ ಬರ್ತಕ್ಕಂಥದ್ದು ದೊಡ್ಡ ವಿಷಯ. ಅದ್ರಾಗೆ ಬುದ್ಧಿವಂತರಿಗೆ ತಗೊಂಡು ಸಮಾಜ ಕಟ್ಟಕ್ಕಂಥದ್ದು ದೊಡ್ಡ ವಿಚಾರ ಅಲ್ಲ. ಯಾರ ಟೀಕೆ ಟಿಪ್ಪಣಿ ಮಾಡ್ತಾರಲ್ಲ ಅವರನ್ನ ಮನವೊಲಿಸಿ ಅವ್ರನ್ನ ಜೊತೆಗೆ ತಗೊಂಡು ಅಂಥವ್ರ ಇದು ನನ್ನ ಸಮಾಜ, ಇದು ನನ್ನ ಸಮಾಜ. ಇಲ್ಲಿ ಯಾರು ಕೂಡ ಏನು ವಿಚಾರ ಮಾಡೋದು? ಒಬ್ಬ ಎಷ್ಟೊಂದು ಡೈರೆಕ್ಟರ್ ಫಿಲ್ಮ್ ಕೇಳ್ರಲ್ಲಿ ಅಂತಮ್ಮ, ಇದು ಫಿಲ್ಮ್ ಇಂಡಸ್ಟ್ರಿ, ಇಲ್ಲಿ ಯಾರಿಗಾರು ಹೀರೋ ಅಂತಮ್ಮ, ಇಲ್ಲಿ ನಾವೇ ನಾವೇ ಹೀರೋ ಆಗ್ಬೇಕಂತ ಹೇಳ್ತಾರೆ. ಈಗ ಹಿಂದೆ ಬಂದಿರ್ತಕ್ಕಂಥ ಸಮಾಜ, ಇದಕ್ಕೆ ನಾವೇ ಬೆಳೆಸ್ಬೇಕು, ನಾವೇ ಕಟ್ಟಬೇಕು, ನಾವೇ ಒಯ್ಬೇಕಾಗಿ. ಅದಕ್ಕೆ ಕೆಲವೊಂದು ವಿಚಾರದೊಂದಿಗೆ ಕೊನೆಯದಾಗಿ ನಾನು ನನ್ನ ಜೀವನದಲ್ಲಿ ಶಿವಶರಣ ಮಾದಾರ ಚನ್ನಯ್ಯನ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ನನ್ನ ಜೀವನದಲ್ಲಿ ಯಾವತ್ತೂ ಕೂಡ ಯಾವುದೇ ಜಯಂತಿ ಅಧ್ಯಕ್ಷ ಆಗೋದಿಲ್ಲ. ಇದು ನನ್ನ ಅಂತರಾತ್ಮ. ನನ್ನ ಕುಲದೇವರಾಗಿರ್ತಕ್ಕಂಥ ಶಿವಶರಣ ಮಾದಾರ ಚನ್ನಯ್ಯನ ಮೇಲೆ ಪ್ರಮಾಣ ಮಾಡ್ತೀನಿ, ನನ್ನ ಕುಟುಂಬದ ಮೇಲೆ ಪ್ರಮಾಣ ಮಾಡ್ತೀನಿ. ನಾನು ಯಾವತ್ತೂ ಕೂಡ ಯಾವುದೇ ಜಯಂತಿ ಅಧ್ಯಕ್ಷ ಅಲ್ಲ. ನನ್ನ ಮುಖಪ್ಪ, ನನ್ನ ಕುಟುಂಬದ ಮೇಲೆ ಪ್ರಮಾಣ ಮಾಡ್ತೀನಿ. ನಾನು ಯಾವತ್ತೂ ಕೂಡ ಯಾವುದೇ ಜಯಂತಿ ಅಧ್ಯಕ್ಷ ಅಲ್ಲ. ನಮ್ಮ ಮುಖಪ್ಪ ಅಣ್ಣನಂತವರಿಗೆ 100 ಮಂದಿ ಅಧ್ಯಕ್ಷ ಮಾಡ್ತೀನಿ. ಈ ಸಮಾಜ ಕಟ್ಟತಕ್ಕಂಥ ಕೆಲಸ ಮಾಡ್ತೀನಿ. ಅದಕ್ಕೆ ನನಗೆ ಸಹಕಾರ ಕೊಡ್ರಿ, ನಿಮ್ಮ ಬೆಂಬಲ ಕೊಡ್ರಿ. ನಮ್ಮಂತ 100 ಜನ ಬೆಳಿಬೇಕು ಇವತ್ತು. ಇವತ್ತು ಚೆನ್ನೈನ ಆಶೀರ್ವಾದದಿಂದ, ಇವತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ನನ್ನ ಕುಟುಂಬ ಅನುಕೂಲ ಅಲ್ಲ, 50 ಲಕ್ಷ 2 ಲಕ್ಷ ರೂಪಾಯಿ ಕೂಡ ಮಾಡುವಷ್ಟು ಶಕ್ತಿಯನ್ನು ಮಾಡ್ತೀನಿ. ಅದೇ ಲಿಂಗರಾಜ್ ಸಾವಿರ ರೂಪಾಯಿ ಒಬ್ಬರು ಬೆಳೆದ್ರಲ್ಲ, ಮಲ್ಲಿಕಾರ್ಜುನ್ ಜಿಂಕೆ ಒಬ್ಬರು ಬೆಳೆದ್ರಲ್ಲ, ವಿಜಯ್ ಕುಮಾರ್ ಅಣ್ಣ ಒಬ್ಬರು ಬೆಳೆದ್ರಲ್ಲ, ಅಂಥವ್ರು 100 ಜನ ಬೆಳೆದ್ರು. 100 ಜನ ಬೆಳೆದಾಗ ಈ ಸಮಾಜಕ್ಕೊಂದು ಶಕ್ತಿ ಬರ್ತದೆ. ಅದಕ್ಕೆ ಬಂಧುಗಳೇ, ಹೆಚ್ಚಿಗೆ ಸಮಯ ತಗೊಂಡಿದ್ದೀನಿ ಅನಿಸ್ತದ, ದಯವಿಟ್ಟು ಕ್ಷಮೆ ಇರಲಿ. ಕೊನೆಯದಾಗಿ ಇಲ್ಲಿ ತನಕ ಏನು ಸಮಯದ ವಿಚಾರಣೆ ಕೂಡ ಮಾಡದೆ ತಾವೆಲ್ಲರೂ ಕೂಡ ಬಂದು ಯಶಸ್ವಿಗೊಳಿಸಿ ಕಾರ್ಯಕ್ರಮ. ಅದಕ್ಕೆ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತೀನಿ, ನೀವು ಯಾವುದೇ ಕಾರಣಕ್ಕೂ ಕೂಡ ಯಾರೇನೇ ಅಂದ್ರು ಆಡೋದು ಕೂಡ ತಲೆ ಕೆಡಿಸಕ್ಕೆ ಹೋಗಬೇಡ್ರಿ. ಮುಂದಿನ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ, ನಮ್ಮ ಭವಿಷ್ಯಕ್ಕಾಗಿ, ನಮ್ಮ ಮೊಮ್ಮಕ್ಕಳ ಭವಿಷ್ಯಕ್ಕಾಗಿ ಈ ಸಮಾಜವನ್ನು ಒಂದು ಸುಂದರವಾದಂಥ ಸಮಾಜ ಕಟ್ಟೋದ್ರ ಕಡೆಗೆ ನಾವು ಒಯ್ಯೋಣ. ಅದಕ್ಕೆ ಮುಂದೆ ದೊಡ್ಡ ಶಕ್ತಿ ರೂಪದಲ್ಲಿ ಬರುವಂಥ ಚುನಾವಣೆಗಳು ಇವತ್ತು ಜಿಲ್ಲಾ ಪಂಚಾಯತಿ ಅವ, ತಾಲೂಕ್ ಪಂಚಾಯತ್ ಅವ. ಆ ಸಮಾಜದಲ್ಲಿ ಪ್ರತಿಯೊಂದು ಪಕ್ಷದಲ್ಲಿ ಕೂಡ ಇವತ್ತು ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಜೆಡಿಎಸ್ ಇರ್ಬೋದು, ಎಲ್ಲ ಪಕ್ಷದಲ್ಲಿ ಕೂಡ ನಮಗೂ ಕೂಡ ಟಿಕೆಟ್ಗಳು ಕೊಡಬೇಕು, ನಮಗೂ ಕೂಡ ಒಂದು ಅಧಿಕಾರ ಕೊಡಬೇಕು ಅಂತಕ್ಕಂಥ ಕೂಗು ಹೋರಾಟ ಮಾಡೋಣ. ಅವಾಗ ಎಲ್ಲ ಪಕ್ಷದಲ್ಲಿರ್ತಕ್ಕಂಥದ್ದು ಬೆಳೆಸ್ತಕ್ಕಂಥ ಕೆಲಸ ಮಾಡೋಣ ಅನ್ನೋದ್ರ ಜೊತೆಗೆ ಅದಕ್ಕೆ ತಮ್ಮೆಲ್ಲರೂ ಕೂಡ ವಂದಿಸಿ ನಾನು ಎರಡು ಮಾತುಗಳಿಗೆ ವಿರಾಮ ನೀಡ್ತೀನಿ. ಈಗ ಯಾರ್ಯಾರು ದಯವಿಟ್ಟು ಯಾರು ಕೂಡ ಅನ್ಯತೆ ಭಾವಿಸಬೇಡ್ರಿ. ಸನ್ಮಾನಕ್ಕ ನಾವು ಸಮಯದ ಅಭಾವ ಇತ್ತು, ಆ ಸಮಯದ ಅಭಾವ ಇದ್ದದಕ್ಕೆ ಸನ್ಮಾನ ಮಾಡಕ್ ಆಗಿಲ್ಲ. ಈಗ ಕೊನೆಯದಾಗಿ ಸನ್ಮಾನ ಏನು, ನಮ್ಮ ಸಮಾಜದಲ್ಲಿ ಯಾರ್ಯಾರು ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು, ಒಳ್ಳೊಳ್ಳೆ ಸ್ಥಾನಕ್ಕೆ ಹೋಗಿರೋರು, PhD ಪಡೆದವರಾಗಿರ್ಬೋದು, ಅವರೆಲ್ಲರೂ ಕೂಡ ಸನ್ಮಾನ ಮಾಡೋಣ. ಬರುವಂತ ದಿನಗಳಲ್ಲಿ ಒಗ್ಗಟ್ಟಿನಿಂದ ನಾವೆಲ್ಲರೂ ಕೂಡ ಒಂದೇ ತಂದೆ ತಾಯಿಯ ಮಕ್ಕಳಂತೆ ಬದುಕೋಣ, ಬಾಳೋಣ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಮಾತನಾಡಲು ಅವಕಾಶ ಕೊಟ್ಟಿದ್ದಕ್ಕಾಗಿ ನಾನೆಲ್ಲ.